ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪ. ಸಮಸ್ತ ಅಮೋಘ್ ವಾಹಿನಿಯ ವೀಕ್ಷಕರಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈಗ ಹೆಡ್ಲೈನ್ಸ್. ಕಾಫಿ ತೋಟದಿಂದ ಕೆಫೆಗೆ ನುಗ್ಗಿ ಸಿಕ್ಕ ಸಿಕ್ಕವರನ್ನೆಲ್ಲ ಅಟ್ಟಾಡಿಸಿದ ಹೆಣ್ಣಾನೆ, ಎದ್ದು ಬಿದ್ದು ಓಡಿ ಪ್ರಾಣ ಉಳಿಸಿಕೊಂಡ ಜನರು. ಮಹಾಶಿವರಾತ್ರಿ ಹಬ್ಬದ ದಿನವೂ ಕೊಬ್ಬರಿ ಖರೀದಿ ಮುಗಿಬಿದ್ದ ರೈತರು. ರೈತರ ನೂಕುನುಗ್ಗಲು ವಿಷಯ ತಿಳಿದು ಎಪಿಎಂಸಿಗೆ ಆಗಮಿಸಿ ಲಾಠಿ ಹಿಡಿದು ರೈತರನ್ನ ನಿಯಂತ್ರಿಸಿದ ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ. ಮತ್ತು ಎಲ್ಲೆಡೆ ಓಂ ನಮಃ ಶಿವಾಯ. ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಶಾಸಕರಿಂದ ದೇವಸ್ಥಾನದಲ್ಲಿ ವಿಶೇಷ ಪೂಜೆ. ವಾರ್ತೆಗಳ ವಿವರ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಚೀಕನಹಳ್ಳಿ ಕೈಮರ ರಸ್ತೆಯಲ್ಲಿ ಹೆಣ್ಣಾನೆಯೊಂದು ಕಾಫಿ ತೋಟದಿಂದ ಕೆಫೆಗೆ ನುಗ್ಗಿ ಸಿಕ್ಕ ಸಿಕ್ಕವರನ್ನೆಲ್ಲ ಅಟ್ಟಾಡಿಸಿರುವ ಘಟನೆ ನಡೆದಿದೆ. ಬೇಲೂರು ತಾಲೂಕಿನ ಚೀಕನಹಳ್ಳಿ ಕೈಮರ ರಸ್ತೆ ಪಕ್ಕದಲ್ಲಿರುವ ಗ್ರೋವರ್ಸ್ ಕೆಫೆಯಲ್ಲಿ ಕಾಡಾನೆಯೊಂದನ್ನು ಕಂಡು ದಿಕ್ಕಾಪಾಲಾಗಿ ಜನರು ಓಡಿರುವ ಘಟನೆ ಇಂದು ನಡೆದಿದೆ. ಕಾಡಾನೆ ದಾಳಿಯಿಂದ ಜೀವ ಉಳಿಸಿಕೊಳ್ಳಲು ಕೆಫೆ ಒಳಗೆ ಹತ್ತಾರು ಮಂದಿ ಓಡಿದ್ದು, ಇನ್ನು ಕೆಲವರು ಕಾಡಾನೆ ಓಡಿ ಬರುತ್ತಿದ್ದಂತೆ ಕಾರಿನೊಳಗೆ ಹೋಗಿ ಕುಳಿತಿದ್ದಾರೆ. ಜನರನ್ನ ಅಟ್ಟಾಡಿಸಿ ನಂತರ ಕಾಡಾನೆಯು ಕಾಫಿ ತೋಟದೊಳಗೆ ತೆರಳಿದ್ದು, ದಾಳಿಯಿಂದ ತಪ್ಪಿಸಿಕೊಂಡು ಸಾರ್ವಜನಿಕರು ನಿಟ್ಟುಸಿರು ಬಿಟ್ಟಿದ್ದಾರೆ. ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಉಪಟಳ ಮಿತಿ ಮೀರಿದ್ದು, ಸಿಕ್ಕ ಸಿಕ್ಕವರ ಮೇಲೆ ಕಾಡಾನೆಗಳು ಎರಗುತ್ತಿದ್ದರೂ ಅರಣ್ಯ ಇಲಾಖೆ ಕಣ್ಮುಚ್ಚಿ ಕುಳಿತಿದ್ದು, ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರ ಕಂಡುಹಿಡಿದ ಅರಣ್ಯ ಇಲಾಖೆ ಹಾಗೂ ಸರ್ಕಾರದ ವಿರುದ್ಧ ಸಾರ್ವಜನಿಕರು ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ಅರಸೀಕೆರೆ ಎಪಿಎಂಸಿ ಮುಂದೆ ಕೊಬ್ಬರಿ ಖರೀದಿ ನೋಂದಣಿಗೆ ಮುಗಿಬಿದ್ದ ರೈತರ ನೂಕುನುಗ್ಗಲು ವಿಷಯ ತಿಳಿದು ಎಪಿಎಂಸಿಗೆ ತೆರಳಿ ಲಾಠಿ ಹಿಡಿದು ರೈತರನ್ನ ನಿಯಂತ್ರಿಸಿದ ಗೃಹ ಮಂಡಳಿ ಅಧ್ಯಕ್ಷ ಶಿವಲಿಂಗೇಗೌಡ. ಇಂದು ಕೊಬ್ಬರಿ ಖರೀದಿ ನೋಂದಣಿಗೆ ಕಡೆಯ ದಿನವಾಗಿರುವುದರಿಂದ ಅರಸೀಕೆರೆಯ ಎಪಿಎಂಸಿ ಮುಂದೆ ರೈತರು ಮತ್ತು ರೈತ ಮಹಿಳೆಯರು ಗಂಟೆಗಟ್ಟಲೆ ಕ್ಯೂ ನಿಂತು ನೋಂದಣಿಯನ್ನ ಮಾಡಿಸಿದ್ದಾರೆ. ಮಹಾಶಿವರಾತ್ರಿ ಹಬ್ಬದ ದಿನವಾಗಿದ್ದರೂ ಕೂಡ ನೂಕುನುಗ್ಗಲು ಮುಂದುವರೆದಿದ್ದು, ವಿಷಯ ತಿಳಿದು ಬೆಳಗ್ಗೆಯೇ ಎಪಿಎಂಸಿಗೆ ಸ್ಥಳೀಯ ಶಾಸಕ ಮತ್ತು ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ತೆರಳಿ ಲಾಠಿ ಹಿಡಿದು ರೈತರನ್ನ ನಿಯಂತ್ರಿಸಬೇಕಾದ ಸಂದರ್ಭ ಎದುರಾಗಿದ್ದು, ಖುದ್ದು ಶಾಸಕರೇ ಫೀಲ್ಡ್ಗಿಳಿದರು. ಹಾಸನ ಜಿಲ್ಲೆಯಲ್ಲಿ 2,25,000 ಕ್ವಿಂಟಾಲ್ ಕೊಬ್ಬರಿ ಖರೀದಿಗೆ ಅನುಮತಿ ನೀಡಿತ್ತು. ಬೆಳಗ್ಗೆಯಿಂದಲೂ ಎಪಿಎಂಸಿಯಲ್ಲಿರುವ ನೋಂದಣಿ ಕೇಂದ್ರದ ಬಳಿಯೇ ಕುಳಿತಿದ್ದ ಶಾಸಕರು ಸರತಿ ಸಾಲಿನಲ್ಲಿ ನಿಂತಿರುವ ರೈತರಿಗೆ 4 ದಿನಗಳಿಂದಲೂ ಕುಡಿಯುವ ನೀರು ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಎಲ್ಲೆಡೆ ಶಿವನ ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿ ಬಂದ ಭಕ್ತರಿಗೆಲ್ಲ ಪ್ರಸಾದ ನೀಡಲಾಯಿತು. ಕ್ಷೇತ್ರದ ಶಾಸಕರಾದ ಎಚ್.ಪಿ. ಸ್ವರೂಪ್ ಅವರು ಶಿವನ ದೇವಸ್ಥಾನಕ್ಕೆ ತಮ್ಮ ಪತ್ನಿ ಜೊತೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ಹಬ್ಬದ ಶುಭಾಶಯ ಕೋರಿದರು. ನಗರದ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಾಲಯದಲ್ಲಿ ಬೆಳಗಿನಿಂದಲೇ ವಿವಿಧ ಪೂಜಾ ಕಾರ್ಯಗಳು ನೆರವೇರಿದವು. ನಗರದ ಕಸ್ತೂರಿಬಾ ರಸ್ತೆ ದೊಡ್ಡ ಬಸ್ತಿ ಬಳಿ ಇರುವ ಶ್ರೀ ವಿರೂಪಾಕ್ಷೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಬೆಳಗಿನಿಂದಲೇ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ದರ್ಶನ ಮಾಡಲು ಅವಕಾಶ ನೀಡಲಾಯಿತು. ಶ್ರೀ ಧರ್ಮಸ್ಥಳ ಆಯುರ್ವೇದಿಕ ಕಾಲೇಜು ಆವರಣದಲ್ಲಿರುವ ಪಾತಾಳೇಶ್ವರ ದೇವಸ್ಥಾನ, ಶ್ರೀ ಬಸವೇಶ್ವರ ದೇವಾಲಯ ಸೇರಿದಂತೆ ವಿವಿಧ ಭಾಗಗಳಲ್ಲಿರುವ ದೇವಸ್ಥಾನದಲ್ಲಿ ಶಿವನಿಗೆ ವಿಶೇಷ ಅಲಂಕಾರ ನೆರವೇರಿಸಿ ಪೂಜೆ ಮಾಡಲಾಯಿತು. ಬೆಳಗಿನಿಂದ ರಾತ್ರಿ ಪೂರ್ತಿ ದೇವರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಶಾಸಕ ಎಚ್.ಪಿ. ಸ್ವರೂಪ್, ಮಹಾಶಿವರಾತ್ರಿ ಹಬ್ಬವನ್ನು ಎಲ್ಲೆಡೆ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಸಮಸ್ತ ಜನತೆಗೆ ಶುಭಾಶಯ ಕೋರುತ್ತಾ ಸರ್ವರಿಗೂ ಭಗವಂತ ಒಳಿತನ್ನ ಮಾಡಲಿ, ಸುಖಶಾಂತಿ ನೀಡಿ ಉತ್ತಮವಾಗಿ ಮಳೆ ಬೆಳೆ ರೈತರಿಗೆ ಉತ್ತಮವಾಗಿ ಆಗಲಿ, ಕುಡಿಯುವ ನೀರಿಗೆ ಮತ್ತು ರೈತರಿಗೆ ನೀರಿನ ಸಮಸ್ಯೆ ಇದ್ದು ದೇವರ ಸನ್ನಿಧಿಗೆ ಬಂದಂತಹ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿರುವುದಾಗಿ ಹೇಳಿದರು.
ಮಲ್ಲೇಶ್ವರ ದೇವಸ್ಥಾನ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ನಗರಸಭಾ ಸದಸ್ಯರಂತ ವಾಸಣ್ಣನವರು, ಹಿರಿಯಂತ ರಂಗಸ್ವಾಮಣ್ಣವರು, ರಘುವಣ್ಣವರು ಎಲ್ಲರೂ ಕೂಡ ಸೇರಿ ಇವತ್ತು ನಾಗಣ್ಣವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಮಹಾಶಿವರಾತ್ರಿ ಹಬ್ಬ ಶುಭ ಇದನ್ನು ಕೂಡ ಆಚರಿಸಲಿಕ್ಕೆ ನಾವೆಲ್ಲರೂ ಕೂಡ ಸೇರಿ ಇವತ್ತು ಭಗವಂತನ ಕೂಡ ಪ್ರಾರ್ಥನೆ ಮಾಡಿ ಹಾಸನ ಜಿಲ್ಲೆಯ ಎಲ್ಲ ಸಮಸ್ತ ಜನತೆಯು ಕೂಡ ಈ ಸಂದರ್ಭದಲ್ಲಿ ಮಹಾಶಿವರಾತ್ರಿ ಶುಭಾಶಯವನ್ನು ಕೂಡ ಕೋರ್ತಾ ಸರ್ವರಿಗೂ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಅಂತ ಭಗವಂತ ಕರುಣಿಸಲಿ. ಇದೇ ಸಂದರ್ಭದಲ್ಲಿ ರೈತರು ಕೂಡ ಮಳೆ ಮತ್ತು ಬೆಳೆ ಉತ್ತಮವಾಗಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನ ಕೂಡ ಕೇಳ್ತಾ, ಇವತ್ತಾಗಲೇ ಕುಡಿಯೋ ನೀರಿಗೆ ಮತ್ತು ರೈತರು ಕೂಡ ಬೆಳೆಗೆ ಕೂಡ ಬಹಳಷ್ಟು ನೀರಿಗೆ ಸಮಸ್ಯೆ ಆಗಿದೆ. ಇದೇ ಸಂದರ್ಭದಲ್ಲಿ ಮಹಾಮಲ್ಲೇಶ್ವರ ದೇವಸ್ಥಾನ ಸಂದರ್ಭದಲ್ಲಿ ಸನ್ನಿಧಿಯಲ್ಲಿ ಭಗವಂತನ ಕೂಡ ಪ್ರಾರ್ಥನೆ ಈ ಸಂದರ್ಭದಲ್ಲಿ ಮಾಡ್ತಾ ಸರ್ವರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸ್ತಾರೆ.
ಇದೇ ವೇಳೆ ನಗರಸಭೆ ಸದಸ್ಯ ವಾಸುದೇವ್, ರಂಗಸ್ವಾಮಿ, ರಘು ಹೊಂಗೆರೆ, ನಾಗರಾಜು ಉಪಸ್ಥಿತರಿದ್ದರು. ಬೇಲೂರು ಪಟ್ಟಣದ ಕೆಂಪೇಗೌಡ ರಸ್ತೆಯಲ್ಲಿರುವ ಶ್ರೀ ಪಾತಾಳೇಶ್ವರ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಪಾತಾಳೇಶ್ವರ ಸೇವಾ ಟ್ರಸ್ಟ್ ವತಿಯಿಂದ ವಿಶೇಷ ಪೂಜೆ ನೆರವೇರಿಸಲಾಯಿತು. ಶ್ರೀ ಪಾತಾಳೇಶ್ವರ ಸೇವಾ ಟ್ರಸ್ಟ್ ಅಧ್ಯಕ್ಷ ಪೈನ್ ರವಿ ಮಾತನಾಡಿ, ಶ್ರೀ ಪಾತಾಳೇಶ್ವರ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ಪಾತಾಳೇಶ್ವರ ಸೇವಾ ಟ್ರಸ್ಟಿನ ಎಲ್ಲ ಸದಸ್ಯರ ಸಹಕಾರದಿಂದ ಅದ್ದೂರಿಯಾಗಿ ವಿಶೇಷ ಪೂಜೆ ಮಾಡುವ ಮೂಲಕ ಪಾತಾಳೇಶ್ವರ ಸ್ವಾಮಿಯವರ ಸೇವೆ ಮಾಡುತ್ತಾ ಬಂದಿದ್ದೇವೆ ಎಂದರು.
ಅದ್ದೂರಿ ಕಾರ್ಯನಿರ್ವಹಿಸ್ತಾ ಹೋಗ್ತಾ ಇದೆ. ಎಲ್ಲರ ಸಹಕಾರದಿಂದ ಇದಾಗ್ತಾ ಇದೆ ನಮ್ಮ ಟ್ರಸ್ಟಿನ. ಹಂಗಾಗಿ ಸರ್ವ ಭಕ್ತಾದಿಗಳು ಸಹ ಹೆಚ್ಚಿನ ರೀತಿಯಲ್ಲಿ ಬಂದು ಶಿವನ ಕೃಪೆಗೆ ಪಾತ್ರರಾಗಬೇಕು ಅನ್ನೋದು ಒಂದು ನಮ್ಮ ಮನದಾಳದ ಇಚ್ಛೆ. ಹಂಗಾಗಿ ಹೆಚ್ಚಿನ ರೀತಿಯಲ್ಲಿ ಭಕ್ತರು ಆಗಮಿಸಿ ಇನ್ನೂ ನಮಗೆ ಆಶೀರ್ವಚನ ನೀಡಿದಷ್ಟು ನಾವು ಇನ್ನೂ ಹೆಚ್ಚಿನ ರೀತಿಯಾಗಿ ನಮ್ಮ ಟ್ರಸ್ಟಿಂದ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡುವಂಥ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ನಾವು ಮಾಡ್ತಾ ಇದ್ವಿ. ಹಂಗಾಗಿ ಇವತ್ತು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಡೀ ಸಮಸ್ತ ನಾಡಿನ ಜನತೆಗೆ
ಶ್ರೀ ಪಾತಾಳೇಶ್ವರ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿ ಬಿಸಿ ಜಗದೀಶ್ ಮಾತನಾಡಿ, ಶ್ರೀ ಪಾತಾಳೇಶ್ವರ ದೇವಾಲಯ ತಾಲೂಕಿನಲ್ಲೇ ಹೆಸರುವಾಸಿಯಾಗಿದ್ದು, ಮಹಾಶಿವರಾತ್ರಿ ದಿನ ಪಟ್ಟಣದ 23 ವಾರ್ಡು ಸೇರಿದಂತೆ ತಾಲೂಕಿನ ಎಲ್ಲೆಡೆ ಸುಮಾರು 10,000ಕ್ಕೂ ಹೆಚ್ಚು ಭಕ್ತಾದಿಗಳು ಬಂದು ಶಿವನ ದರ್ಶನ ಪಡೆದು ಪುನೀತರಾಗುತ್ತಾರೆ. ಅದೇ ರೀತಿ ಬಂದಂತಹ ಭಕ್ತಾದಿಗಳಿಗೆ ಶ್ರೀ ಪಾತಾಳೇಶ್ವರ ಸೇವಾ ಟ್ರಸ್ಟ್ ವತಿಯಿಂದ ಪ್ರಸಾದ ವಿನಿಯೋಗ ಮಾಡಲಾಗುತ್ತಿದೆ ಎಂದರು.
ಪಾತಾಳೇಶ್ವರ ಸೇವಾ ಟ್ರಸ್ಟಿಂದ ಇವತ್ತು ಮಹಾಶಿವರಾತ್ರಿ ಹಬ್ಬನ ಅತಿ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೀವಿ ನಮ್ಮ ಟ್ರಸ್ಟ್ ವತಿಯಿಂದ. ಇದು ವಿಶೇಷ ಏನಂದರೆ, ನಮ್ಮ ಬೇಲೂರು ತಾಲೂಕಲ್ಲೇ ನಾವು ಹೆಚ್ಚು ಕಡಿಮೆ ಒಂದು 10,000 ಜನ ಬಂದು ದೇವರನ್ನ ಬಂದು ಇಲ್ಲಿ ನಮಸ್ಕರಿಸಿ ದರ್ಶನ ಮಾಡಿ ನಮಸ್ಕರಿಸಿ ಹೋಗ್ತಾರೆ. ಯಾಕೆಂದರೆ ಇಡೀ ಬೇಲೂರು ತಾಲೂಕಲ್ಲೇ ನಮ್ಮ ಪಾತಾಳೇಶ್ವರ ದೇವಸ್ಥಾನ ಅಂದರೆ ಹೆಸರುವಾಸಿಗೆ ಆಗಿದೆ. ಯಾಕೆಂದರೆ ಏನೋ ಒಂದು ಬೇಡ್ಕೊಂಡ್ರೆ ನಮ್ಮ ಪಾತಾಳೇಶ್ವರ ಬಂದು ಅದನ್ನು ಬೇಡ್ಕೊಂಡ್ರೆ ಅದನ್ನು ಈಡೇರಿಸ್ತಾನೆ ಅನ್ನೋ ಒಂದು ಎಲ್ಲ ಜನಗಳಿಗೂ ಒಂದು ಮನದಲ್ಲಿ ಕೂತಿರೋ ಒಂದು ಮಾತು. ಈ ಬೇಲೂರು ಪಾತಾಳೇಶ್ವರ ದೇವಸ್ಥಾನ ಅಂದರೆ ಸಾಕು, ಇಡೀ ಬೇಲೂರು 23 ವಾರ್ಡಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಅಷ್ಟು ಬೀದಿಯಿಂದನೂ ಬಂದು ದರ್ಶನ ಪಡ್ಕೊಂಡು ಹೋಗ್ತಾರೆ. ನಮ್ಮ
ಅರ್ಚಕ ವೇದಬ್ರಹ್ಮ ಮಂಜುನಾಥ್ ಮಾತನಾಡಿ, ಲೋಕ ಕಲ್ಯಾಣಕ್ಕಾಗಿ ಜನಿಸಿದ ಶಿವನು ವಿಷವನ್ನ ಸೇವಿಸಿದ ಸಂದರ್ಭ ಪ್ರಪಂಚದಾದ್ಯಂತ ಮಾನವ ಸೇರಿದಂತೆ ದೇವಾನುದೇವತೆಗಳು ರಾತ್ರಿ ಪೂರ್ಣ ಜಾಗರಣೆ ಮಾಡಿ ಶಿವನನ್ನ ಕಾಪಾಡಿಕೊಳ್ಳುತ್ತಾರೆ. ಆದ್ದರಿಂದ ಮಹಾಶಿವರಾತ್ರಿ ದಿನ ಶಿವನ ಭಕ್ತರು ಆರಾಧನೆ ಮಾಡುವ ಮೂಲಕ ಶಿವನನ್ನ ಜಪಿಸುತ್ತಾರೆ ಎಂದು ಹೇಳಿದರು.
ಶಿವಂ ಶಾಂತಂ ಜಗನ್ನಾಥಂ ಲೋಕಾನುಗ್ರಹ ಕಾರಣಂ ಶಿವಮೇಕಂ ಪರಂ ವಂದೇ ಶಿಕಾರಾಯ ನಮೋ ನಮಃ. ಮಹಾನ್ಯಾಸ ಮಂತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಶಿವ ಶಾಂತ ಅಂತೆ, ಯಾವಾಗಲೂ ಶಾಂತವಾಗಿರ್ತಾನಂತೆ. ಜಗನ್ನಾಥಂ ಪ್ರಪಂಚಕ್ಕೆ ನಾಯಕ ಅವನು. ಲೋಕಾನುಗ್ರಹ ಕಾರಣಂ, ಅವನ ಹುಟ್ಟು ಯಾವುದಕ್ಕಾಗಿ ಅಂದರೆ ಲೋಕಕ್ಕೆ ಒಳ್ಳೇದು ಮಾಡಬೇಕು ಅಂತಲೇ ಹುಟ್ಟಿದ್ದಂತೆ. ಯಾಕೆಂದರೆ ಹಿಂದೆ ಒಂದು ಸಾರಿ ದೇವತೆಗಳು ದಾನವರು ಅಮೃತಮಂಥನ ಸಂದರ್ಭದಲ್ಲಿ ತುಂಬ ವಿಷ ಬಂದ್ಬಿಡುತ್ತೆ. ಆ ವಿಷದಲ್ಲಿ ಪ್ರಪಂಚವೇ ಸುಟ್ಟು ಹೋಗುವಂಗಾಗಿರುತ್ತೆ. ಅವತ್ತಿನ ದಿವಸ ಯಾರೂ ಆ ವಿಷವನ್ನು ತಗೊಳ್ಳೋದಿಲ್ಲ. ಅಮೃತ ಬೇಕು, ಲಕ್ಷ್ಮಿ ಬೇಕು ಇತ್ಯಾದಿಗಳನ್ನ ಎಲ್ಲ ವಿಷ್ಣು ಬದಲಾದರೂ ತೊಗೊಂಡ್ಬಿಡ್ತಾರೆ. ಈ ವಿಷವನ್ನು ಯಾರೂ ತಗೊಳ್ಳೋದೇ ಇಲ್ಲ. ಆದರೆ ಈಶ್ವರ ಬಂದ್ಬಿಟ್ಟು ಆ ವಿಷವನ್ನು ಪೂರ್ತಿ ವಿಷವನ್ನು ಪ್ರಾಶನ ಅಂದರೆ ಕುಡಿದು ಬಿಡ್ತಾನಂತೆ. ಹಾಗಾಗಿ ಅವನಿಗೆ ಸ್ವಲ್ಪ ಜ್ಞಾನ ಕಮ್ಮಿ ಆಗುತ್ತೆ ಆ ಸಂದರ್ಭದಲ್ಲಿ. ಆವಾಗ ದೇಶದ ಜನತೆ ದೇವತೆಗಳು ಎಲ್ಲ ಸೇರಿಕೊಂಡು ಶಿವನ ಎಚ್ಚರಿಸಬೇಕು ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ರಾತ್ರಿವರೆಗೂ ಪೂರ್ತಿ ಜಾಗರಣೆ ಮಾಡ್ತಾರಂತೆ. ಅಂದರೆ ಮಂತ್ರವನ್ನು ಹೇಳುವಂಥದ್ದು, ಭಜನೆ ಮಾಡುವಂಥದ್ದು, ಅಭಿಷೇಕ ಮಾಡುವಂಥದ್ದು, ಹೀಗೆಲ್ಲ ಮಾಡಿ ಶಿವನ ರಾತ್ರಿ ಉಳಿಸ್ಕೊಳ್ತಾರಂತೆ. ಆದ್ದರಿಂದ ಅವತ್ತಿಂದ ಮೊದಲು ಜಾಗರಣೆ ಶುರುವಾಯಿತು ಅಂತ ಹೇಳ್ತಾರೆ. ಹಾಗಾಗಿ ಶಿವರಾತ್ರಿ ದಿವಸ ಪ್ರತಿ ವರ್ಷ.
ಪ್ರಪಂಚದಲ್ಲಿ ಎಲ್ಲ ಕಡೆ ಜಾಗರಣೆ ಮಾಡ್ತಾರೆ ಅಂತೆ ನಮ್ಮೂರಿನ ಈ ಪಾತಾಳೇಶ್ವರ 4 ದಿವಸ ಜಾಗರಣೆ ನಾವು ಮಾಡ್ತಾ ಇರ್ತೀವಿ.
ಈ ಸಂದರ್ಭದಲ್ಲಿ ಶ್ರೀ ಪಾತಾಳೇಶ್ವರ ಸೇವಾ ಟ್ರಸ್ಟಿನ ಪದಾಧಿಕಾರಿಗಳಾದ Krishnakumar, BV Ravi, MD Basavaraju, Panipuri Kumar, Puttaswamygowda, UH Nagaraj, ST Yellesh, bakery Manjunath, BV Dinesh, Ramesh ಹಾಜರಿದ್ದರು. ಈಗ ಜಾಹೀರಾತು.
AVK pre university college for girls and boys Hassan. Hassan ಜಿಲ್ಲೆಯಲ್ಲಿ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಎವಿಕೆ ಪ್ರೀ ಯೂನಿವರ್ಸಿಟಿ ಕಾಲೇಜ್ ಇದೀಗ ಹಾಸನದ ಪ್ರತಿಷ್ಠಿತ ಕ್ವಾರ್ಕ್ ಅಕಾಡೆಮಿಯವರ ಆಡಳಿತ ವ್ಯವಸ್ಥೆಯಲ್ಲಿ ನೂತನವಾಗಿ ವಿನ್ಯಾಸಗೊಂಡಿದೆ. 2024-25ನೇ ಸಾಲಿನ ಪ್ರಥಮ ಪಿಯುಸಿ ವಿಜ್ಞಾನ ಮತ್ತು ಕಾಮರ್ಸ್ ವಿಭಾಗಕ್ಕೆ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿರುವ ಕೋರ್ಸ್ಗಳು ಸೈನ್ಸ್ ಪಿಸಿಎಂಬಿ ಮತ್ತು ಪಿಸಿಎಂಸಿ, ಕಾಮರ್ಸ್ನಲ್ಲಿ ಸಿಇಬಿಎ, ಹೆಚ್ಇಬಿಎ, ಎಸ್ಸಿಬಿಎ. ಇದೇ ಮೊದಲ ಬಾರಿಗೆ ಹಾಸನ ಜಿಲ್ಲೆಯಲ್ಲಿ ನೀಟ್, ಜೆಡಬ್ಲ್ಇ, ಕೆಸಿಇಟಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದೇ ಸೂರಿನಡಿ ತರಬೇತಿ ನೀಡಲಾಗುವುದು. ನಮ್ಮಲ್ಲಿರುವ ಸೌಲಭ್ಯಗಳು: ಅತ್ಯಾಧುನಿಕ ತಾಂತ್ರಿಕತೆಯಿಂದ ಕೂಡಿರುವ ವಿಶಾಲವಾದ ತರಗತಿಗಳು, ಹಾಸನದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅನುಭವಿ ಉಪನ್ಯಾಸಕರಿಂದ ತರಬೇತಿಯನ್ನ ನೀಡಲಾಗುವುದು. ಆಧುನಿಕ ವಿನ್ಯಾಸದ ಪ್ರಯೋಗಾಲಯ, ಕಾಲೇಜ್ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ, ಬಾಲಕ ಬಾಲಕಿಯರಿಗೆ ಪ್ರತ್ಯೇಕ ವಸತಿ ನಿಲಯ ಹಾಗೂ ರುಚಿಯಾದ ಊಟದ ವ್ಯವಸ್ಥೆ. ಪ್ರತಿ ವಿದ್ಯಾರ್ಥಿಗೂ ವೈಯಕ್ತಿಕ ಗಮನ ನೀಡಲಾಗುವುದು. ಎವಿಕೆ ಪ್ರೀ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಉತ್ತಮ ಕ್ರೀಡಾಂಗಣವಿದೆ. ದಾಖಲಾತಿ ಪ್ರಾರಂಭವಾಗಿದೆ. ಚಂದ್ರಶೇಖರ್ HS, ಪ್ರಾಂಶುಪಾಲರು, AVK pre university college Hassan ಮತ್ತು ಕೆಮಿಸ್ಟ್ರಿ ವಿಭಾಗದ ಮುಖ್ಯಸ್ಥರು ಮುರಳಿ RM, mathematics ವಿಭಾಗದ ಮುಖ್ಯಸ್ಥರು ಸುನಿಲ್ ಕುಮಾರ್. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ. ಸ್ಥಳ: AVK pre university college, near bus stand, AVK college ರಸ್ತೆ, Hassan. Phone number 8867519496, 9902425971 ಮತ್ತು 90605556777. We are proud to dedicate our service to Hassan.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, ಹಾಸನ ಮತ್ತು ಮೈಸೂರು.
Bhima jewellers marvellous March ಕೊಡುಗೆಗಳು ಮಾರ್ಚ್ 1ರಿಂದ 31ರವರೆಗೆ.
ಈಗ ಪಡೆಯಿರಿ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳ ಮೇಕಿಂಗ್ ಶುಲ್ಕದ ಮೇಲೆ 70% ವರೆಗಿನ ರಿಯಾಯಿತಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ರೂಪಾಯಿ 7,000 ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಜೊತೆಗೆ 3 ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ.
ಇನ್ನೂ ಹೆಚ್ಚು, ಪ್ರತಿ ಗ್ರಾಂ ಹಳೆಯ ಚಿನ್ನದ ವಿನಿಮಯದ ಮೇಲೆ ಹೆಚ್ಚುವರಿ 100 ರೂಪಾಯಿ ಪಡೆಯಿರಿ. ಭೀಮಾ ಜುವೆಲರ್ಸ್ನ ಎಲ್ಲಾ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
ಪರಿವರ್ತನಾ ಅಕಾಡೆಮಿ ನಮ್ಮ ಹಾಸನ ನಗರದಲ್ಲಿ ಕಳೆದ 2 ವರ್ಷಗಳಿಂದ ನೀಟ್ ಹಾಗೂ ಸಿಇಟಿ ಪರೀಕ್ಷೆಗಳಲ್ಲಿ ಅತ್ಯಂತ ವಿಶ್ವಾಸಾರ್ಹ ಫಲಿತಾಂಶವನ್ನು ನೀಡುತ್ತಿರುವ ನಮ್ಮ ಹೆಮ್ಮೆಯ ತರಬೇತಿ ಸಂಸ್ಥೆ ಪರಿವರ್ತನಾ ಅಕಾಡೆಮಿಯಲ್ಲಿ ಪ್ರಸ್ತುತ ದ್ವಿತೀಯ ಪಿಯುಸಿ ವಿಜ್ಞಾನ ಪರೀಕ್ಷೆಯನ್ನ ಎದುರಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಮಾರ್ಚ್ ತಿಂಗಳಿನಲ್ಲಿ ಕ್ರ್ಯಾಶ್ ಕೋರ್ಸ್ ಪ್ರಾರಂಭವಾಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಶ್ರೇಯಾಂಕವನ್ನ ಪಡೆಯುವಲ್ಲಿ ಯಶಸ್ವಿಯಾಗುವಂತೆ ತರಬೇತಿಯನ್ನ ನೀಡಲಾಗುವುದು. ವಿಶಿಷ್ಟ ಕೌಶಲ್ಯವುಳ್ಳ ಉಪನ್ಯಾಸಕರಿಂದ ತರಬೇತಿ ನೀಡಲಾಗುವುದು. ಮಾರ್ಚ್ 18ರಿಂದ ಏಪ್ರಿಲ್ 19ರವರೆಗೆ ಸಿಇಟಿ ಕ್ರ್ಯಾಶ್ ಕೋರ್ಸ್ ಹಾಗೂ ಮಾರ್ಚ್ 18ರಿಂದ ಮೇ 4ರವರೆಗೆ ನೀಟ್ ಕ್ರ್ಯಾಶ್ ಕೋರ್ಸ್ ತರಬೇತಿಗಳು ಇರುತ್ತವೆ. ಹೆಣ್ಣು ಮಕ್ಕಳು ಹಾಗೂ ಗಂಡು ಮಕ್ಕಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ಸೌಲಭ್ಯವಿರುತ್ತದೆ. ಹಾಸನ ನಗರದ ವಿದ್ಯಾರ್ಥಿಗಳಿಗೆ ಬಸ್ ಸೌಲಭ್ಯವಿರುತ್ತದೆ. ಪರೀಕ್ಷೆಗಳ ನಂತರವೂ ಸಹ ವಿದ್ಯಾರ್ಥಿಗಳು ಬಯಸಿದ ಕಾಲೇಜುಗಳಲ್ಲಿ ಪ್ರವೇಶಾತಿ ಪಡೆಯುವವರಿಗೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲಾಗುವುದು. ಉತ್ತಮ ಫಲಿತಾಂಶ ಹಾಗೂ ಉಜ್ವಲ ಭವಿಷ್ಯಕ್ಕಾಗಿ ಸಂಪರ್ಕಿಸಿ ಪರಿವರ್ತನಾ ಅಕಾಡೆಮಿ, ಗೌರಿಕೊಪ್ಲು ಮುಖ್ಯರಸ್ತೆ, ವಿದ್ಯಾನಗರ, ಹಾಸನ. ಮೊಬೈಲ್ ಸಂಖ್ಯೆ 9019433089 ಮತ್ತು 9008637477 ಹಾಗೂ 08172796705.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda gold company 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda gold company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ 7996089960.
Kans Gold and Diamonds, Subhash Square, BM Road, Hassan. ಪರಿಶುದ್ಧವಾದ ಚಿನ್ನ, ಬೆಳ್ಳಿ ಹಾಗೂ ವಜ್ರಾಭರಣಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನುರಿತ ಕುಶಲಕರ್ಮಿಗಳಿಂದ ನಿಮ್ಮ ಮನಸೂರೆಗೊಳ್ಳುವ ಆಭರಣಗಳ ತಯಾರಿಕೆ. ನಗರದ ಹೃದಯ ಭಾಗದಲ್ಲಿ ವಿಶಾಲವಾದ ಮಳಿಗೆಯನ್ನ ಹೊಂದಿದ್ದು ಗ್ರಾಹಕರಿಗೆ ನಿರಂತರ ಸೇವೆ ನೀಡುತ್ತಿದೆ. ಕನ್ಸ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಅತ್ಯಾಕರ್ಷಕ ಕೊಡುಗೆಗಳೊಂದಿಗೆ, ಜೊತೆಗೆ ಮಂತ್ಲಿ ಸ್ಕೀಮ್, ಮಾಸಿಕ ಉಳಿತಾಯ ಯೋಜನೆಯ ಸದಸ್ಯತ್ವದೊಂದಿಗೆ ನೆಚ್ಚಿನ ಚಿನ್ನಾಭರಣಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಭೇಟಿ ಕೊಡಿ Kans Gold and Diamonds, Subhash Square, BM Road, Hassan. Phone numbers 9008299560 ಹಾಗೂ 08172452590.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮಹಾಶಿವರಾತ್ರಿ ಅಂಗವಾಗಿ ಗ್ರಾಮ ದೇವತೆ ಶ್ರೀ ದೊಡ್ಡಮ್ಮ ತಾಯಿ ದೇವರಿಗೆ ನಟರಾಜನ ಅಲಂಕಾರವನ್ನ ಅಲಂಕರಿಸಿ ಪೂಜೆ ಕೈಂಕರ್ಯ ನೆರವೇರಿಸಲಾಯಿತು. ಅರಕಲಗೂಡು ಪಟ್ಟಣದಲ್ಲಿ ನೆಲೆಸಿರುವ ಗ್ರಾಮ ದೇವತೆ ಶ್ರೀ ದೊಡ್ಡಮ್ಮ ತಾಯಿ ದೇವರಿಗೆ ವಿಶೇಷ ಹಬ್ಬಗಳಲ್ಲಿ ವಿವಿಧ ದೇವಾನು ದೇವತೆಗಳ ಅಲಂಕಾರವನ್ನ ಅಲಂಕರಿಸಿ ಪೂಜಿಸಿ ಭಕ್ತಿ ಭಾವದಲ್ಲಿ ಹಬ್ಬಗಳನ್ನು ಆಚರಿಸುವ ಪದ್ಧತಿ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಹಿಂದೂ ಧಾರ್ಮಿಕ ಹಬ್ಬಗಳ ವಿಶೇಷತೆಯೇ ನಂಬಿಕೆಯ ದೇವರನ್ನ ವಿವಿಧ ಪುಷ್ಪಾರ್ಚನೆ ಅಲಂಕಾರದಲ್ಲಿ ಅಲಂಕರಿಸಿ ಪೂಜಿಸುವುದೇ ಹಬ್ಬಗಳ ವಿಶೇಷವಾಗಿದೆ. ದೇವರ ಅಲಂಕಾರವನ್ನ ದೇವಿಯ ಅರ್ಚಕ ಮಂಜುನಾಥ್ ಅವರು ದೊಡ್ಡಮ್ಮ ತಾಯಿಗೆ ಪಂಚಾಭಿಷೇಕ, ಅರ್ಚನೆ, ಕುಂಕುಮ ಅಲಂಕಾರ, ಪುಷ್ಪಾಲಂಕಾರ ಜೊತೆಗೆ ವಿಶೇಷತೆ ಅಲಂಕಾರವನ್ನ ದೇವಿಗೆ ಅಲಂಕರಿಸಿ ಪೂಜಿಸುವುದರಿಂದ ಪ್ರತಿ ಮಂಗಳವಾರ, ಶುಕ್ರವಾರ ದೇವಿಗೆ ವಿವಿಧ ಅಲಂಕಾರದಿಂದ ಕಂಗೊಳಿಸಿ ಭಕ್ತರು ಭಕ್ತಿ ಒಲಿದು ಆಶೀರ್ವದಿಸುತ್ತಾರೆ ಎನ್ನುವ ನಂಬಿಕೆ ಗ್ರಾಮಸ್ಥರದ್ದು. ಹಾಸನದ ಅತಿದೊಡ್ಡ ಎಲೆಕ್ಟ್ರಾನಿಕ್ಸ್ ರಿಟೇಲರ್ ಆದ ರಿಲಯನ್ಸ್ ಡಿಜಿಟಲ್ನ ನೂತನ ಶಾಖೆಯೊಂದು ಹಾಸನದ ಬಿಎಂ ರಸ್ತೆ ಗಾಂಧಿ ಬಜಾರ್ ಸರ್ಕಲ್ನಲ್ಲಿ ಪ್ರಾರಂಭವಾಯಿತು. ನೂತನವಾಗಿ ಉದ್ಘಾಟನೆಗೊಂಡ ಶಾಖೆಯಲ್ಲಿ ವಿಶಾಲ ಶ್ರೇಣಿಯ ನೂತನ ಟೆಕ್ನಾಲಜಿ ಹೊಂದಿದ ಡಿಜಿಟಲ್ ಉತ್ಪನ್ನಗಳು, ಬಹು ಫೈನಾನ್ಸ್ನ ಆಯ್ಕೆಗಳು ಲಭ್ಯವಿದ್ದು, ಜೊತೆಗೆ ವೇಗದ ಡೆಲಿವರಿ ಮತ್ತು ಇನ್ಸ್ಟಾಲೇಷನ್ ವ್ಯವಸ್ಥೆ ಕೂಡ ಇರುತ್ತದೆ. ಆರಂಭಿಕ ಆಫರ್ಗಾಗಿ ಪ್ರಮುಖ ಬ್ಯಾಂಕ್ಗಳ ಕಾರ್ಡ್ಗಳ ಮೇಲೆ 10% ವರೆಗೆ ಕ್ಯಾಶ್ ಬ್ಯಾಕ್ ಸೌಲಭ್ಯವಿದೆ. ಹಾಸನದ ಜನತೆಗೆ ಇದೊಂದು ಅತ್ಯುತ್ತಮ ಅವಕಾಶವಾಗಿದ್ದು, ಸಾರ್ವಜನಿಕರು ಒಮ್ಮೆ ರಿಲಯನ್ಸ್ ಡಿಜಿಟಲ್ಗೆ ಭೇಟಿ ನೀಡಬೇಕೆಂದು ಕೋರಲಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕಾಫಿ ತೋಟದಿಂದ ಕೆಫೆಗೆ ನುಗ್ಗಿ ಸಿಕ್ಕ ಸಿಕ್ಕವರನ್ನೆಲ್ಲ ಅಟ್ಟಾಡಿಸಿದ ಹೆಣ್ಣಾನೆ, ಎದ್ದು ಬಿದ್ದು ಓಡಿ ಪ್ರಾಣ ಉಳಿಸಿಕೊಂಡ ಜನರು. ಮಹಾಶಿವರಾತ್ರಿ ಹಬ್ಬದ ದಿನವೂ ಕೊಬ್ಬರಿ ಖರೀದಿ ಮುಗಿಬಿದ್ದ ರೈತರು. ರೈತರ ನೂಕುನುಗ್ಗಲು ವಿಷಯ ತಿಳಿದು ಎಪಿಎಂಸಿಗೆ ಆಗಮಿಸಿ ಲಾಠಿ ಹಿಡಿದು ರೈತರನ್ನ ನಿಯಂತ್ರಿಸಿದ ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ. ಮತ್ತು ಎಲ್ಲೆಡೆ ಓಂ ನಮಃ ಶಿವಾಯ. ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಶಾಸಕರಿಂದ ದೇವಸ್ಥಾನದಲ್ಲಿ ವಿಶೇಷ ಪೂಜೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.